ಪೊಲೀ ಪೊಲೀಸ್ ಇಲಾಖೆ ಆಗಲಿ ಅಥವಾ ಸರ್ಕಾರದ ಯಾವುದೇ ಇಲಾಖೆಗಾಗಲಿ ನಾವು ಈ ಹಣ ತಗೊಳ್ಳೋ ವಿಚಾರದಲ್ಲಿ ಭಾಳ ಕಠಿಣವಾಗಿ ನೋಡ್ತೇವೆ ಅದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಯಾವುದೇ ರೀತಿ ಇಂಥ ಮಾಹಿತಿಗಳು ನಮಗೆ ಬಂದರೆ ಅದು ಒಂದು ಸಾವಿರ ರೂಪಾಯಿ ಇರ್ಬೋದು ಐದು ಸಾವಿರ ರೂಪಾಯಿ ಇರ್ಬೋದು ಐನೂರು ರೂಪಾಯಿ ಇರ್ಬೋದು ಹಣ ತಗೊಳ್ಳೋದ ಅದನ್ನು ನಾವು ಯಾವುದೇ ರೀತಿಯಲ್ಲಿ ಕೂಡ ಎನ್ಕರೇಜ್ ಮಾಡೋದಿಲ್ಲ ಅದಕ್ಕಾಗಿ ನಾವು ಗೊತ್ತಾದ ತಕ್ಷಣ ಅವ್ರ ಮೇಲೆ ಕ್ರಮ ತೊಗೊಳ್ತೀವಿ ಅವ್ರನ್ನ ಸಸ್ಪೆಂಡ್ ಮಾಡ್ತೀವಿ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡ್ತೀವಿ ಮತ್ತು ಅವರು ನಿಜ ಅದು ಕ ಮಾಡಿರೋದು ಸತ್ಯ ಅಂತ ಗೊತ್ತಾದ ಮೇಲೆ ಅವ್ರನ್ನ ಎಲ್ಲಿವರೆಗೆ ಅಂದರೆ ಅವ್ರನ್ನ ಡಿಸ್ಮಿಸ್ ಕೂಡ ಮಾಡ್ತೀವಿ ಸರ್ವೀಸಿಂದ ಹಾಗಾಗಿ ಯಾವುದೇ ಅಂಥ ವಿಚಾರಗಳು ನಮ್ಮ ಇಲಾಖೆಯಲ್ಲಿ ಗಮನಕ್ಕೆ ಬಂದರೆ ಹಿರಿಯ ಅಧಿಕಾರಿಗಳಿಗಾಗ್ಬೋದು ನಮ್ಮ ಗಮನಕ್ಕಾದ್ರೂ ಆಗ್ಬೋದು ಬಂದರೆ ಖಂಡಿತ ಖಂಡಿತವಾಗಿ ಕಠಿಣ ತಗೊಳ್ತೀವಿ ಇದನ್ನು ನಾನು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ನಾನೇ ಕೊಟ್ಟಿದ್ದೇನೆ ನಮ್ಮ ಪೊಲೀಸ್ ಕಾನ್ಫರೆನ್ಸ್ಗಳಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಾನು ಹೇಳಿದ್ದೇನೆ ನಾವು ಯಾರೂ ಇದನ್ನೇ ಎನ್ಕರೇಜ್ ಮಾಡೋದಿಲ್ಲ ಕಠಿಣವಾಗಿ ಕ್ರಮ ತಗೊಳ್ಳೋದಕ್ಕೆ ಸೂಚನೆಯನ್ನು ಡಿ ಜಿ ಡಿ ಜಿ ಅವರಿಗೆ ಈಗಾಗಲೇ ನಾವು ಪ್ರತಿ ಕಾನ್ಫರೆನ್ಸ್ನಲ್ಲೂ ಮಾತಾಡ್ತಿರ್ತೀವಿ ಮತ್ತು ಅದನ್ನು ಕಾರ್ಯಗತ ಮಾಡ್ತೀವಿ ಅಲ್ಲ ಅದರಲ್ಲಿ ಏನು ಕನ್ಫ್ಯೂಷನ್ ಇಲ್ಲ ರೀ ಆರ್ಡಿನೆನ್ಸ್ ಮಾಡಬೇಕಾಗಿತ್ತು ಏನು ನಾವು ತೀರ್ಮಾನ ತಗೊಂಡಿತ್ತು ಕ್ಯಾಟಗರೈಸೇಷನ್ ಮಾಡಿ ಎ ಬಿ ಸಿ ಅಂತ ಎಲ್ಲ ಮಾಡಿದ್ವಲ್ಲ ಅದರಲ್ಲಿ ಅದಕ್ಕೆ ಆ ಒಂದು ಆರ್ಡಿನೆನ್ಸ್ ಹೊಡಿಸ್ಬೇಕು ಅಂತ ಹೇಳಿದರು ಆ ನಿರ್ಧಾರ ಏನು ಸರ್ಕಾರ ಮಾಡಿದೆ ಅದನ್ನ ಆರ್ಡಿನೆನ್ಸ್ ಮೂಲಕ ಆ ನಂತರ ಆ್ಯಕ್ಟ್ ಮಾಡಬೇಕು ಅಂತ ಅದಕ್ಕೆ ನಮ್ಮ ಸಭೆ ಮೊನ್ನೆ ಮುಖ್ಯಮಂತ್ರಿಗಳು ಕರೆದಿದ್ದರು ಆ ಸಭೆಯಲ್ಲಿ ಆರ್ಡಿನೆನ್ಸ್ ಮಾಡೋದು ಬೇಡ ಈಗ ಒಂದೇ ಸಾರಿ ನಾವು ಇದು ಏನು ವಿಂಟರ್ ಸೆಷನ್ ಇದೆ ಆ ವಿಂಟರ್ ಸೆಷನ್ನಲ್ಲಿ ಬಿಲ್ ಬನ್ನಿ ಅಂತ ಹೇಳಿ ಕಾನೂನು ಸಚಿವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಅದು ಬಿಲ್ ಆಗಿ ಬರುತ್ತೆ ಆದೇಶ ರದ್ದು ಮಾಡೋದಕ್ಕೆ ಸರ್ಕಾರ ಕಡೆ ತಂತ್ರಗಾರಿಕೆ ಮಾಡ್ತಿದೆ ಅಂತ ಹೇಳಿ ಅವರಿಗೆ ಅವರಿಗೆ ನೋಡಿ ಅವ್ರಿಗೇನು ಅರ್ಥ ಆಗಿಲ್ಲ ಅದು ಅವರಿಗೆ ಇಂಟರ್ನಲ್ ರಿಸರ್ವೇಷನ್ನನ್ನು ಮಾಡೋದು ವಿಚಾರದಲ್ಲಿ ಅವ್ರಿಗೆ ಸರಿಯಾಗಿ ಅರ್ಥೈಸ್ಕೊಂಡಿಲ್ಲ ಅಂತ ಅಂದ್ಕೊಳ್ತೀನಿ ನಾನು ಅವರು ಕೂಡ ಅವರ ಸ ಕಾಲದಲ್ಲಿ ಏನೋ ಮಾಡೋಕ್ಕೋಗಿ ಅವರು ಎಲ್ಲ ಕನ್ಫ್ಯೂಷನ್ ಮಾಡಿ ಇಟ್ಟಿದ್ದರು ಅದನ್ನು ನಾವು ಬಗೆಹರಿಸಿದ್ದೇವೆ ಬಗೆಹರಿಸಿ ಈಗ ಅದಕ್ಕೆ ಕಾನೂನಿನ ಇದು ಕೊಡಬೇಕು ಶಕ್ತಿ ಕೊಡಬೇಕು ಅಂತ ಹೇಳಿ ಮಾಡ್ತಾ ಸರ್ ಇದು ಧರ್ಮಸ್ಥಳ ಕೇಸಲ್ಲಿ ಎಸ್ ಐ ಟಿ ತನಿಖೆಗೆ ಕೋರ್ಟ್ ಸ್ಟೇ ಕೊಟ್ಟಿದೆ ಸರ್ ಎಲ್ಲ ಒಂದ್ ಕಡೆ ಆರೋಪಿಗಳು ಅಥವಾ ಈಗ ಏನು ಎನ್ಕ್ವೈರಿ ಆಗ್ತದೆ ರಕ್ಷಣೆ ಆಗ್ತಾ ಇದೆ ಆ ವಿಚಾರವಾಗಿ ಏನು ಅಂತ ಪೊಲೀಸ್ ಮುಂದಿನ ತನಿಖೆ ಯಾವ ರೀತಿ ಅಲ್ಲ ನಮಗೆ ನಾನು ಅದನ್ನ ಇನ್ನೂ ಸಂಪೂರ್ಣ ಆದೇಶ ಇದು ಆರ್ಡರ್ ನಾನು ನೋಡಿಲ್ಲ ನಾನು ಆದ್ರೆ ಅದಕ್ಕೆ ಕಾನೂನು ಇಲಾಖೆಯಲ್ಲಿ ಅಥವಾ ನಮ್ಮ ಅಡ್ವೊಕೇಟ್ ಜನರಲ್ ಜೊತೆ ಎಲ್ಲ ಚರ್ಚೆ ಮಾಡಿ ಕಾನೂನು ಟೀಮ್ ಲೀಗಲ್ ಟೀಮ್ ಏನಿದೆ ಅದ್ರ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮ ತಗೊಳ್ತೀವಿ ಅಪೀಲ್ ಆಗಬೇಕಾ ಸುಪ್ರೀಂ ಕೋರ್ಟಿಗೆ ಹೋಗಬೇಕಾ

ಇಲ್ಲಪ್ಪ ನಾನು ನನಗೇನು ಗೊತ್ತಿಲ್ಲ ನಾನು ಮೀಟ್ ಮಾಡಿಲ್ಲ ಯಾವ ಶಾಂಗ್ರಿಲಾ ಹೋಟೆಲ್ಗೂ ಹೋಗಿಲ್ಲ ನಾನು ನಾನು ಮೊನ್ನೆ ಶಾಂಗ್ರೀಲಾ ಹೋಟೆಲ್ಗೆ ಹೋಗಿದ್ದು ಇದು ಫೆಡರೇಷನ್ ಆಫ್ ಇಂಟರ್ನ್ಯಾಷನಲ್ ಬ್ಯಾಸ್ಕೆಟ್ ಬಾಲ್ ಅಸೋಸಿಯೇಷನ್ ಅವ್ರದ್ದು ಕಾರ್ಯಕ್ರಮಕ್ಕೆ ಕರೆದಿದ್ರು ಹೋಗಿದ್ದೆ ಅದು ಬಿಟ್ರೆ ನನಗೆ ಯಾವ ಮಿಡ್ ನೈಟ್ ಮೀಟಿಂಗು ಗೊತ್ತಿಲ್ಲ